A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೂಕಬಸರಿಕಟ್ಟಿಯಲ್ಲಿ ನೂತನ ಶಾದಿಮಹಲ್ ಕಟ್ಟಡ ಉದ್ಘಾಟಿಸಿದ ಶಾಸಕ ಯಾಸೀರ್ ಖಾನ್ ಪಠಾಣ್. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಮೂಕಬಸರಿಕಟ್ಟಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ನಿಗಮದ ಬರೋಬ್ಬರಿ 1 ಕೋಟಿ ಅನುದಾನದಲ್ಲಿ ಶಾದಿಮಹಲ್ ನೂತನ ಕಟ್ಟಡವನ್ನು ಉದ್ಘಾಟಿಸಿದ ಶಾಸಕ ಯಾಸೀರ್ ಖಾನ್ ಪಠಾಣ್, ತಾಲೂಕಿನಲ್ಲಿ ಚಿಕ್ಕಹಳ್ಳಿಯಾದರೂ ಇಂತಹ ಉತ್ತಮ ಕಟ್ಟಡವನ್ನು ಒಗ್ಗಟ್ಟಿನಿಂದ ಕೆಲಸ ಮಾಡಿಸಿಕೊಂಡು ಮಾದರಿಯಾದ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಕಾರಣರಾಗಿರುವುದು ಶ್ಲಾಘನೀಯ ಎಂದರು. ತಾಲೂಕಿನಲ್ಲಿ 25,000ಕ್ಕೂ ಹೆಚ್ಚು ಕಂದಾಯ ಗ್ರಾಮದ ಕುಟುಂಬಗಳಿಗೆ ಬರುವ ದಿನಗಳಲ್ಲಿ ಸ್ವಂತ ಮಾಲೀಕತ್ವ ಈಸ್ವತ್ತು ಮಾಡಿಕೊಡುವ ಭರವಸೆ ನೀಡಿದರು. ಒಟ್ಟಾರೆಯಾಗಿ ಮೂಕ ಬಸರಿಗಟ್ಟಿ ಗ್ರಾಮದಲ್ಲಿ ಒಟ್ಟು 3 ಕೋಟಿ ಅಧಿಕ ಅನುದಾನದ ರಸ್ತೆ, ಗಟಾರು, ಶಾದಿಮಹಲ್ ದೇವಸ್ಥಾನ, ಸಮುದಾಯ ಭವನಗಳಿಗೆ ಅನುದಾನ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಂಜುಮನ್ ಅಧ್ಯಕ್ಷ ಅನ್ವರ್ ಸಾಬ್ ಬುಡ್ಡೇಸಾಬ್ನವರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಸೆಟ್ಟನವರ್, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಶೋಕ್ ಗಡ್ಡಿಗೌಡರ್, ರೋಹಿಲ್ ಖಾನ್ ಬಿಕೆ, ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಅಂಜುಮನ್ ಸೇವಾ ಸಮಿತಿ ಸದಸ್ಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಬಸವರಾಜ್ ಧಾರವಾಡ.
ಅದನ್ನ ರೋಡ್ ಮಾಡಿಬಿಟ್ಟೆ ಅಂದ್ರೆ ಈ ತಾಲೂಕಿನಾಗ ಯಾವ ನೀವು ಹೇಳಕ ಒಳಗಿನ ರೋಡ್ ಯಾವ್ದು ಉಳ್ಸೋದಿಲ್ಲ, ಅಷ್ಟು ಮುಗಿಸುವಂತ ಕೆಲಸ ಮಾಡ್ತೀವಿ. ಮಾನ್ಯ PWD ಮಂತ್ರಿ ಮನೆ 30 ಕೋಟಿ ಕೊಟ್ಟರೆ ಎಲ್ಲಾ ಕಡೆ ಈಗ ನಿಮ್ಮ ಹಳೆ ಬಂಕಾಪುರ ಎಲ್ಲ ಡಾಂಬರ್ ರೋಡ್ ನಡೆದತ್ತಲ್ಲ, ಎಲ್ಲಾ ಕಡೆ ಡಾಂಬರ್ ಆಗಿರ್ತೈತಿ. ಮತ್ತೆ ZP ಅಂತೂ ಸುಮಾರು 40 ಕೋಟಿ ರೂಪಾಯಿ ರೋಡ್ ಎಲ್ಲ ಕೆಲಸ ನಡೆದೈತಿ. PMGSY 60 kilometre ನಡೀತಾ ಐತಿ. ಮತ್ತು ಬಾಕಿ ಒಂದು 50-60 ಕೋಟಿ ರೂಪಾಯಿ PWD minister ಮತ್ತೆ ಕೊಡ್ತೀನಿ ಅಂತಾರೆ. ಎಲ್ಲ ರೋಡ್ಗಳನ್ನು ಮುಗಿಸುವಂತ ಕೆಲಸ ನಾವು ಮಾಡ್ತೀವಿ. ಮೂಕಬಸರಿಕಟ್ಟಿ ಗ್ರಾಮದ ಮುಖ್ಯವಾದ ಕೆಲಸ ಯಾರಪ್ಪ ಅಂತಂದ್ರೆ ಈ ಗ್ರಾಮದವ್ರಿಗೆ ಪಟ್ಟ ಕೊಡೋದು. ಯಾರಿಗೆ? ಮೂಕಬಸರಿ ಗ್ರಾಮ ಕಟ್ಟಿ ಗ್ರಾಮದವ್ರಿಗೆ ಮೊದಲು ಪಟ್ಟ ಕೊಡ್ತೀವಿ. ಪಟ್ಟ ಕೊಟ್ಟ ಮೇಲೆ 26 ಮನಿದೇನೋ ಸಮಸ್ಯೆ ಐತಿಲ್ಲ. ಆ 26 ಮನಿಗಳನ್ನ ಈಗ 1.5 ಲಕ್ಷದ ಮನಿ. ಇವತ್ತು ಮೂಕಬಸರಿಕಟ್ಟಿ ಗ್ರಾಮದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶಾದಿ ಮಹಲ್ ಉದ್ಘಾಟನೆ ಆಗಿದೆ. ಈಗಾಗಲೇ ಸುಮಾರು 2 ಕೋಟಿ ರೂಪಾಯಿಗಳನ್ನು ನಾವು ವಿವಿಧ ದೇವಸ್ಥಾನಗಳಿಗೆ, ರಸ್ತೆಗಳಿಗೆ ಇಲ್ಲಿ ದುಡ್ಡನ್ನು ಹಾಕಿದ್ದೀವಿ. ಇವತ್ತ ಇದನ್ನು ಅಷ್ಟೇ ಉದ್ಘಾಟನೆ ಮಾಡೀವಿ. ಮುಂದಿನ ದಿನ ಅಲ್ಲೇ ನಾವು ವಿಶೇಷವಾಗಿ ಇಲ್ಲಿ ಒಂದು ಬಸವೇಶ್ವರ ದೇವಸ್ಥಾನಕ್ಕೆ ದುಡ್ಡು ಹಾಕೋದೈತಿ, ತೇರಿಗೆ, ಅದು ತೇರ್ ಇದಕ್ಕೆ ಗುಡಿಗೆ ದೇವಸ್ಥಾನಕ್ಕೆ ದುಡ್ಡು ಹಾಕೋದೈತಿ. ಅದನ್ನು ಹಾಕಿಕೊಂಡು ಆಮೇಲೆ ಅದಕ್ಕೆ ನಾನು ಲಾಸ್ಟ್ ಇನ್ನು MLA ಆಗಿದ್ದಿಲ್ಲ, ಆವಾಗ ತೇರಿಗೆ ಬಂದಿದ್ದೆ ನಾನು. ನಾನು MLA ಆದಮೇಲೆ ನಾನು ತೇರಿಗೆ ಬಂದಿದ್ದೇನೆ. ಬಂದು ಈಗ ಬನಶಂಕರಿ ದೇವಸ್ಥಾನಕ್ಕೆ ದುಡ್ಡು ಹಾಕಿವಿ, ಅದು ಬಹಳಷ್ಟು ರಸ್ತೆಗಳಿಗೂ ಹಾಕಿದ್ದೀವಿ. ಇನ್ನೂ ವಿಶೇಷವಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ದುಡ್ಡು ಹಾಕ್ಕೊಂಡು ನಾವು ಮುಂದಿನ ದಿನದಲ್ಲಿ ಗುದ್ಲಿ ಪೂಜೆ ಮಾಡಿ ಇನ್ನೂ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಅವತ್ತು ಚಾಲನೆ ಕೊಡುವಂಥ ಕೆಲಸ ನಾವು ಮಾಡ್ತೇವೆ.
ಈ ಸತ್ತು ಉತ್ತಾರದ ಬಗ್ಗೆ ಏನು ಹೇಳ್ತಾರೆ?
ನಮ್ಮ ತಾಲೂಕಿನಲ್ಲಿ ನೋಡ್ರಿ 25,000ಕ್ಕಿಂತ ಹೆಚ್ಚು ಮನೆಗಳಿಗೆ ಪಟ್ಟಾನ ಇಲ್ಲ. ಇದು ಮೂಕಬಸರಿಕಟ್ಟಿ ಗ್ರಾಮ ಐತಲ್ಲ, ಇದು ಬರೀ ಮನೆ ಅಷ್ಟೇ ಅದಾವ, ಯಾರ ಮನೆಯೂ ಯಾರ ಒಬ್ಬರ ಹೆಸರ ಮೇಲೆ ಇಲ್ಲ. ಇದು ಊರ ಇಲ್ಲ, ಇದು ಎಂಟಿನೇ ಇಲ್ಲ. ಇಂಥವು ನಮ್ಮ ತಾಲೂಕಿನಾಗ 100ಕ್ಕಿಂತ ಹೆಚ್ಚು ಹಳ್ಳಿಯಾಗ ಸುಮಾರು 25,000ಕ್ಕಿಂತ ಹೆಚ್ಚು ಜನರಿಗೆ ಪಟ್ಟ ಕೊಡಬೇಕಾಗಿದೆ. ಈಗಾಗಲೇ 1,000 ಪಟ್ಟ ರೆಡಿ ಮಾಡೇವು ನಾವು. 20ನೇ ತಾರೀಕಿಗೆ ನಮ್ಮ ಸಾಧನಾ ಸಮಾವೇಶದಲ್ಲಿ ಅವತ್ತು 2 ಲಕ್ಷ ಪಟ್ಟ ಕೊಡಕತ್ತಿದ್ರು. ಅದರಲ್ಲಿ ನಮ್ಮ ತಾಲೂಕಿನ ಸುಮಾರು 2,000 ಪಟ್ಟ ಇದ್ವು. ಅದು ಈಗ ಅನಿವಾರ್ಯ ಕಾರಣಗಳಿಂದ ಮುಂದೆ ಹೋಗಿದೆ. ಈಗ ನಮ್ಮ ಯುದ್ಧದ ಸಂದರ್ಭದಲ್ಲಿ ಮಾಡಬಾರ್ದು ಅಂತೇಳಿ ಅದು ಮುಂದೆ ಹೋಗಿದೆ. ನಾವು ಈಗ ತ್ವರಿತವಾಗಿ ಈ ಮೂಕಬಸರಿಕಟ್ಟಿ ಗ್ರಾಮವನ್ನು ಮಂಗಳವಾರ ನಮ್ಮ ತಹಸೀಲ್ದಾರ್ ಹಾಗೂ ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಈ ಗ್ರಾಮಗಳಲ್ಲೂ ಸುಮಾರು 450 ಜನರಿಗೆ ಪಟ್ಟ ಕೊಡೋದಿದೆ. ಅದೇ ಥರ ಎಲ್ಲ ಗ್ರಾಮದಲ್ಲೂ 100, 200, 300, 500 ಈ ಥರ ಪಟ್ಟ ಕೊಡೋದಿದೆ. ಈ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅಪ್ಪ ಜಾಗ ಕೊಡ್ತಿದ್ದ, ಈಗ ಮಗ ವಾರಸ ಹಚ್ಚಿ ಕೇಸ್ ಮಾಡ್ತಾ ಇದ್ದಾನೆ. ಈ ತಾಲೂಕಿನಾಗ ಎಲ್ಲ ಕಡೆ ನಡೆದೈತಿ. ಈಗ ಜಮೀನಿನ ರೇಟ್ ಹೆಚ್ಚಾಗಿದ್ದ ತಕ್ಷಣ ಹಿಂದೊಂದು ಏನೋ ವಿಶ್ವಾಸದ ಮೇಲೆ ಜನ ಜಾಗ ಕೊಡ್ತಿದ್ರು, ಏನೋ ಒಂದು ಬಾಂಡ್ ಬರೆದು ಕೊಡ್ತಿದ್ರು, ಅಲ್ಲೆಲ್ಲ ಮನಿ ಕಟ್ತಿದ್ರು. ಇವತ್ತೇನು ಮಾಡ್ತಾ ಇದಾರೆ ಅಂದ್ರೆ ಮಕ್ಕಳು ಸೇಮ್ ಇಲ್ಲಿ ನಮ್ದು ಗೋನಾಳ ಗ್ರಾಮದಾಗ ಆಗೈತಿ, 150 ಮನಿ ಆಗ್ಯಾವು, ರೋಡ್ ಗಟ್ರೆ ಎಲ್ಲ ಆಗೈತಿ. ಈಗ ಮಗ ವಾರಸ ಹಚ್ಚಿ ಕೇಸ್ ಮಾಡಕತ್ತಾನ. ಇದು ನಮ್ಮ ತಾಲೂಕಿನಾಗ ಎಲ್ಲ ಕಡೆ ಬ್ಲ್ಯಾಕ್ ಮೇಲ್ ನಡೆಯಕತ್ತೈತಿ. ಈ ನಮ್ಮ ತಾಲೂಕಿನಾಗೆಲ್ಲ ರಾಜ್ಯದಾಗ ನಡೆಯಕತ್ತೈತಿ. ಅಂತ ಯಾವುದೇ ಬ್ಲ್ಯಾಕ್ ಮೇಲಿಗೆ ನಾವೇನು ಕೇರ್ ಮಾಡೋದಿಲ್ಲ. ಮತ್ತು ತಾಲೂಕು ಆಡಳಿತ, ನಾನೊಬ್ಬ ಶಾಸಕನಾಗಿ ಎಲ್ಲ ಗ್ರಾಮಸ್ಥರ ಜೊತೆಗೆ ನಾ ಇದ್ದೀನಿ. ಇನ್ನೊಂದು 5-6 ತಿಂಗಳದಾಗ ಈ ತಾಲೂಕಿನಾಗ 25,000ಕ್ಕಿಂತ ಹೆಚ್ಚು ಪಟ್ಟ ನಾವು ಕೊಟ್ಟು ಎಲ್ಲರಿಗೆ ಏನು ನಮ್ದು 6ನೇ ಗ್ಯಾರಂಟಿ ಇದೆ, 5 ಗ್ಯಾರಂಟಿ ಕೊಟ್ಟಿವಿ. ಈಗ ಇದು 6ನೇ ಗ್ಯಾರಂಟಿ ಏನಂತ ಹೇಳಿದ್ರೆ ಎಲ್ಲರಿಗೂ ತಮ್ಮ ಮನೆಯ ಹಕ್ಕನ್ನು ಕೊಡುವಂಥದ್ದು 6ನೇ ಗ್ಯಾರಂಟಿ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಂದಾಯ ಸಚಿವರು ಕೂಡ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲ ರೀತಿಯಿಂದ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರ್ ಅವರು ಭಾಳ ಶೀಘ್ರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು 6 ತಿಂಗಳಲ್ಲಿ ನಮ್ಮ ತಾಲೂಕಿನಾಗ ಎಲ್ಲರಿಗೂ ಮುಂದೆ ಯಾರು ವಾರಸ ಹಚ್ಚಿ ಬರಬಾರ್ದು. ಯಾಕೆ ಅವ್ರ ಹೆಸರ ಮೇಲೆ ಜಮೀನಿದ್ರೆ ವಾರಸ ಹಚ್ತಾರೆ ಅವರು. ಜಮೀನ ಸರ್ಕಾರ ಕಬ್ಜಾ ತಗೊಂಡು ಏನು ವಾರಸ ಹಚ್ತಾರೆ ಇವರು? ಅದಕ್ಕೆ ಜಮೀನನ್ನು ಸರ್ಕಾರ ತಮ್ಮ ಹೆಸರಿಗೆ ಮಾಡಿಕೊಂಡು ಪಟ್ಟಾ ಮಾಡಿ, ಪಟ್ಟಾ ಜೊತೆಗೆ ಈ ಸ್ವತ್ತು ಮಾಡಿ, ಒಂದು ಅವ್ರಿಗೊಂದು ಫೈಲ್ ಮಾಡಿ ಅವ್ರ ಮನಿದು ಪೂರ್ತಿ ಮಾಲೀಕತ್ವದ ಡಾಕ್ಯುಮೆಂಟ್ ಕೊಡುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರ ಸರ್ಕಾರ ಮಾಡ್ತಾ ಇದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
Thanks.
ಇವತ್ತು ಮೂಕಬಸರಿಕಟ್ಟಿ ಗ್ರಾಮದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶಾದಿ ಮಹಲ್ ಉದ್ಘಾಟನೆ ಆಗಿದೆ. ಈಗಾಗಲೇ ಸುಮಾರು 2 ಕೋಟಿ ರೂಪಾಯಿಗಳನ್ನು ನಾವು ವಿವಿಧ ದೇವಸ್ಥಾನಗಳಿಗೆ, ರಸ್ತೆಗಳಿಗೆ ಇಲ್ಲಿ ದುಡ್ಡನ್ನು ಹಾಕಿದ್ದೀವಿ. ಇವತ್ತು ಇದನ್ನು ಅಷ್ಟೇ ಉದ್ಘಾಟನೆ ಮಾಡೀವಿ. ಮುಂದಿನ ದಿನ ಅಲ್ಲಿ ನಾವು ವಿಶೇಷವಾಗಿ ಇಲ್ಲಿ ಒಂದು ಬಸವೇಶ್ವರ ದೇವಸ್ಥಾನಕ್ಕೆ ದುಡ್ಡು ಹಾಕೋದೈತಿ, ತೇರಿಗೆ, ಅದು ತೇರು ಇದಕ್ಕೆ ಗುಡಿಗೆ ದೇವಸ್ಥಾನಕ್ಕೆ ದುಡ್ಡು ಹಾಕೋದೈತಿ. ಅದನ್ನು ಹಾಕಿಕೊಂಡು ಆಮೇಲೆ ಅದಕ್ಕೆ ನಾನು ಲಾಸ್ಟ್ ಇನ್ನು MLA ಆಗಿದ್ದಿಲ್ಲ, ಆವಾಗ ತೇರಿಗೆ ಬಂದಿದ್ದೆ ನಾನು. ನಾನು MLA ಆದಮೇಲೆ ನಾನು ತೇರಿಗೆ ಬಂದಿದ್ದೇನೆ. ಬಂದು ಈಗ ಬನಶಂಕರಿ ದೇವಸ್ಥಾನಕ್ಕೆ ದುಡ್ಡು ಹಾಕಿವಿ, ಅದು ಬಹಳಷ್ಟು ರಸ್ತೆಗಳಿಗೂ ಹಾಕಿದ್ದೀವಿ. ಇನ್ನೂ ವಿಶೇಷವಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ದುಡ್ಡು ಹಾಕ್ಕೊಂಡು ನಾವು ಮುಂದಿನ ದಿನದಲ್ಲಿ ಗುದ್ಲಿ ಪೂಜೆ ಮಾಡಿ ಇನ್ನೂ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಅವತ್ತು ಚಾಲನೆ ಕೊಡುವಂಥ ಕೆಲಸ ನಾವು ಮಾಡ್ತೇವೆ.
ಈ ಸತ್ತು ಉತ್ತಾರದ ಬಗ್ಗೆ ಏನು ಹೇಳ್ತಾರೆ?
ನಮ್ಮ ತಾಲೂಕಿನಲ್ಲಿ ನೋಡ್ರಿ, 25,000ಕ್ಕಿಂತ ಹೆಚ್ಚು ಮನೆಗಳಿಗೆ ಪಟ್ಟಾನ ಇಲ್ಲ. ಇದು ಮೂಕಬಸರಿಕಟ್ಟಿ ಗ್ರಾಮ ಐತಲ್ಲ, ಇದು ಬರೀ ಮನೆ ಅಷ್ಟೇ ಅದಾವ, ಯಾರ ಮನೆಯೂ ಯಾರು ಒಬ್ಬರ ಹೆಸರ ಮೇಲೆ ಇಲ್ಲ. ಇದು ಊರ ಇಲ್ಲ, ಇದು ಎಂಟಿನೇ ಇಲ್ಲ. ಇಂಥವು ನಮ್ಮ ತಾಲೂಕಿನಾಗ 100ಕ್ಕಿಂತ ಹೆಚ್ಚು ಹಳ್ಳಿಯಾಗ ಸುಮಾರು 25,000ಕ್ಕಿಂತ ಹೆಚ್ಚು ಜನರಿಗೆ ಪಟ್ಟ ಕೊಡಬೇಕಾಗಿದೆ. ಈಗಾಗಲೇ 1,000 ಪಟ್ಟ ರೆಡಿ ಮಾಡೇವು ನಾವು. 20ನೇ ತಾರೀಕಿಗೆ ನಮ್ಮ ಸಾಧನಾ ಸಮಾವೇಶದಲ್ಲಿ ಅವತ್ತು 2 ಲಕ್ಷ ಪಟ್ಟ ಕೊಡಕತ್ತಿದ್ರು. ಅದರಲ್ಲಿ ನಮ್ಮ ತಾಲೂಕಿನ ಸುಮಾರು 2,000 ಪಟ್ಟ ಇದ್ವು. ಅದು ಈಗ ಅನಿವಾರ್ಯ ಕಾರಣಗಳಿಂದ ಮುಂದೆ ಹೋಗಿದೆ. ಈಗ ನಮ್ಮ ಯುದ್ಧದ ಸಂದರ್ಭದಲ್ಲಿ ಮಾಡಬಾರ್ದು ಅಂತೇಳಿ ಅದು ಮುಂದೆ ಹೋಗಿದೆ. ನಾವು ಈಗ ತ್ವರಿತವಾಗಿ ಈ ಮೂಕಬಸರಿಕಟ್ಟೆ ಗ್ರಾಮವನ್ನು ಮಂಗಳವಾರ ನಮ್ಮ ತಹಸೀಲ್ದಾರ್ ಹಾಗೂ ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಈ ಗ್ರಾಮಗಳಲ್ಲೂ ಸುಮಾರು 450 ಜನರಿಗೆ ಪಟ್ಟ ಕೊಡೋದಿದೆ. ಅದೇ ಥರ ಎಲ್ಲ ಗ್ರಾಮದಲ್ಲೂ 100, 200, 300, 500 ಈ ಥರ ಪಟ್ಟ ಕೊಡೋದಿದೆ. ಈ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅಪ್ಪ ಜಾಗ ಕೊಡ್ತಿದ್ದ, ಈಗ ಮಗ ವಾರಸ ಹಚ್ಚಿ ಕೇಸ್ ಮಾಡ್ತಾ ಇದ್ದಾನೆ. ಈ ತಾಲೂಕಿನಾಗ ಎಲ್ಲ ಕಡೆ ನಡೆದೈತಿ. ಈಗ ಜಮೀನಿನ ರೇಟ್ ಹೆಚ್ಚಾಗಿದ್ದ ತಕ್ಷಣ ಹಿಂದೊಂದು ಏನೋ ವಿಶ್ವಾಸದ ಮೇಲೆ ಜನ ಜಾಗ ಕೊಡ್ತಿದ್ರು, ಏನೋ ಒಂದು ಬಾಂಡ್ ಬರೆದು ಕೊಡ್ತಿದ್ರು, ಅಲ್ಲೆಲ್ಲ ಮನಿ ಕಟ್ತಿದ್ರು. ಇವತ್ತೇನು ಮಾಡ್ತಾ ಇದಾರೆ ಅಂದ್ರೆ ಮಕ್ಕಳು ಸೇಮ್ ಇಲ್ಲಿ ನಮ್ದು ಗೋನಾಳ ಗ್ರಾಮದಾಗ ಆಗೈತಿ, 150 ಮನಿ ಆಗ್ಯಾವು, ರೋಡ್ ಗಟ್ರೆ ಎಲ್ಲ ಆಗೈತಿ. ಈಗ ಮಗ ವಾರಸ ಹಚ್ಚಿ ಕೇಸ್ ಮಾಡಕತ್ತಾನ. ಇದು ನಮ್ಮ ತಾಲೂಕಿನಾಗ ಎಲ್ಲ ಕಡೆ ಬ್ಲ್ಯಾಕ್ ಮೇಲ್ ನಡ್ಯಾಕತೈತಿ. ಈ ನಮ್ಮ ತಾಲೂಕಿನಾಗೆಲ್ಲ ರಾಜ್ಯದಾಗ ನಡ್ಯಾಕತೈತಿ. ಅಂತ ಯಾವುದೇ ಬ್ಲ್ಯಾಕ್ ಮೇಲಿಗೆ ನಾವೇನು ಕೇರ್ ಮಾಡೋದಿಲ್ಲ. ಮತ್ತು ತಾಲೂಕು ಆಡಳಿತ, ನಾನೊಬ್ಬ ಶಾಸಕನಾಗಿ ಎಲ್ಲ ಗ್ರಾಮಸ್ಥರ ಜೊತೆಗೆ ನಾ ಇದ್ದೀನಿ. ಇನ್ನೊಂದು 5-6 ತಿಂಗಳದಾಗ ಈ ತಾಲೂಕಿನಾಗ 25,000ಕ್ಕಿಂತ ಹೆಚ್ಚು ಪಟ್ಟ ನಾವು ಕೊಟ್ಟು ಎಲ್ಲರಿಗೆ ಏನು ನಮ್ದು 6ನೇ ಗ್ಯಾರಂಟಿ ಇದೆ, 5 ಗ್ಯಾರಂಟಿ ಕೊಟ್ಟಿವಿ. ಈಗ ಇದು 6ನೇ ಗ್ಯಾರಂಟಿ ಏನಂತ ಹೇಳಿದ್ರೆ ಎಲ್ಲರಿಗೂ ತಮ್ಮ ಮನೆಯ ಹಕ್ಕನ್ನು ಕೊಡುವಂಥದ್ದು 6ನೇ ಗ್ಯಾರಂಟಿ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಂದಾಯ ಸಚಿವರು ಕೂಡ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲ ರೀತಿಯಿಂದ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರ್ ಅವರು ಭಾಳ ಶೀಘ್ರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು 6 ತಿಂಗಳಲ್ಲಿ ನಮ್ಮ ತಾಲೂಕಿನಾಗ ಎಲ್ಲರಿಗೂ ಮುಂದೆ ಯಾರು ವಾರಸ ಹಚ್ಚಿ ಬರಬಾರ್ದು. ಯಾಕೆ ಅವ್ರ ಹೆಸರ ಮೇಲೆ ಜಮೀನಿದ್ರೆ ವಾರಸ ಹಚ್ತಾರೆ ಅವರು. ಜಮೀನ ಸರ್ಕಾರ ಕಬ್ಜಾ ತಗೊಂಡು ಏನು ವಾರಸ ಹಚ್ತಾರೆ ಇವರು? ಅದಕ್ಕೆ ಜಮೀನನ್ನು ಸರ್ಕಾರ ತಮ್ಮ ಹೆಸರಿಗೆ ಮಾಡಿಕೊಂಡು ಪಟ್ಟಾ ಮಾಡಿ, ಪಟ್ಟಾ ಜೊತೆಗೆ ಈ ಸ್ವತ್ತು ಮಾಡಿ, ಒಂದು ಅವ್ರಿಗೊಂದು ಫೈಲ್ ಮಾಡಿ ಅವ್ರ ಮನಿದು ಪೂರ್ತಿ ಮಾಲೀಕತ್ವದ ಡಾಕ್ಯುಮೆಂಟ್ ಕೊಡುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರ ಸರ್ಕಾರ ಮಾಡ್ತಾ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ.
ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಾದಿ ಮಹಲ್ ಯೋಜನೆಯ ಒಂದು ಭಾಗವಾಗಿ ನಮ್ಮ ಸರ್ಕಾರದಿಂದ 1 ಕೋಟಿ ರೂಪಾಯಿ ಮಂಜೂರಾಗಿತ್ತು ಈ ಕಾಮಗಾರಿಗೆ. ಒಂದು ವರ್ಷದಲ್ಲಿ ಈ ಕಾಮಗಾರಿಯನ್ನು ಕರ್ನಾಟಕ ಹ್ಯಾಬಿಟೇಟ್ ಸೆಂಟರ್ ಅವರು ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ.
ಸರ್, ಶಾಸಕರು ಬರ್ತಾ ಇದ್ದಾರೆ ಸರ್, ಗ್ರಾಮಸ್ಥರು ಎಲ್ಲರೂ ಒಂದು ಸಂತಸ ವ್ಯಕ್ತಪಡಿಸುತ್ತಾರೆ ಸರ್, ಏನು ಅನಿಸುತ್ತೆ ಗುತ್ತಿಗೆದಾರರಾಗಿ?
ಗ್ರಾಮ ಮಟ್ಟದಲ್ಲಿ ನನ್ನ ವಿಚಾರದಲ್ಲಿ ಇದೊಂದು ಇಂಥ ಒಂದು ಶಾದಿ ಮಹಲ್ ಎಷ್ಟು ಸುಸಜ್ಜಿತವಾದ ಸುಂದರವಾದ ಶಾದಿ ಮಹಲನ್ನು ನಾವು ಶಿಗ್ಗಾಂವ್ ಮತಕ್ಷೇತ್ರದ ಮೂಕಬಸರಡಿಯಲ್ಲಿ ಕಾಣ್ತಾ ಇದ್ದೀವಿ. ಇಂತಹದೇ ಈ ಜಿಲ್ಲೆಯಲ್ಲಿ ಇನ್ನೂ ಎರಡು ಕಡೆ ನಡೀತಾ ಇದೆ, ಒಂದು ಕೆಂಚನಲ್ಲೂರು ಮತ್ತು ಇನ್ನೊಂದು ಹೊಸರತ್ತಿ. ಬಟ್ ಇದರಿಂದ ತಿರುವಳ್ಳಿ ಒಂದಿದೆ. ಇಂಥ ಶಾದಿ ಮಹಲ್ಗಳಿಂದ ಹಲವಾರು ಬಡ ಕುಟುಂಬಗಳು ಯಾವುದೇ ಖರ್ಚು ಕಮ್ಮಿ ಖರ್ಚಿನಲ್ಲಿ ತಮ್ಮ ಸಮಾರಂಭಗಳನ್ನು ಮಾಡಿಕೊಳ್ಳಲಿಕ್ಕೆ ಒಂದು ಹಳ್ಳಿ ಜನರಿಗೆ ಒಂದು ವರದಾನವಾಗಿದೆ ಅಂತ ಹೇಳ್ಬೋದು.
ಸರ್, ತಮ್ಮ ಹೆಸರೇನು ಸರ್?
ಅಶೋಕ್ ಗಡ್ಡಿಗೌಡರು ಅಂತ,
Thank you sir.
District.
ಅದನ್ನ ನಾವೇನ್ ಮಾಡಕತ್ತೀವಿ, 9 ಮಂದಿ ಹೊಸ ವಿಎಗಳನ್ನು ತಗೊಂಡಿವಿ. ವಿಎಗಳನ್ನು ತಗೊಂಡು ತಹಸೀಲ್ದಾರ್ ಅವರು, 2 ಮಂದಿ ತಹಸೀಲ್ದಾರರು, 1 AC, 10 ಮಂದಿ ವಿಎಗಳಿಗೆ ಅದಕ್ಕೆ ಹಾಕಿ, ನನ್ನ ವೈಯಕ್ತಿಕ 4 ಮಂದಿ ಸ್ಟಾಫಿಗೆ ಹಾಕಿ 1,000 ಪಟ್ಟ ಮಾಡಿ ಕೊಟ್ಟಿವಿ. ದಿನ ಅಲ್ಲೇ ದಿನ 5 ಗಂಟೆ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ನಾಗ ದಿನ ಬಂದು ಮಾಡಕತ್ತೀವಿ. ಬಸವಣ್ಣ, ನಿಮ್ಮ ಹೆಸರ ಮೇಲೆ ಹೊಲ ಐತಿ, ನಿಮ್ಮ ಹಿರಿಯರು ಕೊಟ್ಟಾರ. ಈಗ ಏನ್ ಮಾಡಕತ್ತಾರ, ಅಪ್ಪ ಜಾಗ ಕೊಟ್ಟಾರ, ಬ್ಯಾಂಕಿನಲ್ಲಿ ಅಗ್ರಿಮೆಂಟ್ ಬರೆದು ಮಗ ವಾರಸ ಹಚ್ಚಿ ಕೇಸಿ ಕೊಟ್ಟಾರ. ಇದೇನಿದೆ? ಅದಕ್ಕೆ ನಾವೇನ್ ಮಾಡಿದ್ವಿ, ಸರ್ಕಾರದ ಗಮನಕ್ಕೆ ತಂದು ಆ ಹೊಲನ ನಮ್ಮ ತಗೊಂತೀವಿ. ತಹಸೀಲ್ದಾರ್ ಹೆಸರಿಗೆ ಹೊಲನ ಮಾಡ್ಕೊಂಡಿದ್ದೀವಿ ನಾವು. ತಹಸೀಲ್ದಾರ್ ನಾವು ಗೌರ್ಮೆಂಟ್ ಹೊಲ ನಮ್ಮ ಹೆಸರಿಗೆ ಮಾಡ್ಕೊಂಡು ನಾವು ಪಟ್ಟ ರೆಡಿ ಮಾಡಿ ಅಗಲ ಉದ್ದ ಮೆನ್ಷನ್ ಮಾಡಿ ಅಷ್ಟ ಸೈಜಿನ ಈ ಸೊತ್ತು ಉತ್ತಾರ ಮಾಡಿ ಒಂದು ಫೈಲ್ ಮಾಡಿ ಅವ್ನ ಡಾಕ್ಯುಮೆಂಟ್ ಕೊಡಕತ್ತೀವಿ. ನಾಳೆ ಮಗಾನು ವರ್ಷ ಹಚ್ಚಕ್ ಬರಂಗಿಲ್ಲ, ಉತ್ತಾರನಾಗ ಹೆಸರಿದ್ರೆ ಹಾಕ್ತಾನ ವರ್ಷ, ಉತ್ತಾರನಾಗ ಹೆಸರು ಹಾಕಿಬಿಟ್ರೆ.